ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 21-4-2025ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಸಕಾಶವನ್ನು ಕೊಡುವ ತಂದೆ ಬಂದಿದ್ದಾರೆ. ನೀವು ದೇಹಿ ಅಭಿಮಾನಿಯಾಗ್ತೀರಿ ಮತ್ತು ಒಬ್ಬ ತಂದೆಯೊಂದಿಗೆ ಬುದ್ಧಿಯೋಗವಿದ್ದಾಗ ಸಕಾಶ ಸಿಗ್ತಾ ಇರುವುದು. ಶಿವಭಗವಾನುವಾಚ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳು ಗೀತೆಯ ಸಾಲನ್ನು ಕೇಳಿದಿರಿ. ಇದು ದೀಪ ಮತ್ತು ಬಿರುಗಾಳಿಯ ಕಥೆಯಾಗಿದೆ ಎಂಬ ಗೀತೆಯ ಸಾಲು ಕೇಳಿದಿರಿ. ಈ ಗೀತೆ ಭಕ್ತಿ ಮಾರ್ಗದ್ದಾಗಿದೆ, ಆದರೆ ಅದನ್ನು ಜ್ಞಾನಕ್ಕೆ ಹೋಲಿಸಲಾಗ್ತದೆ. ಮತ್ಯಾರೂ ಇದನ್ನು ಮಾಡಲು ಸಾಧ್ಯವಿಲ್ಲ. ನಿಮ್ಮಲ್ಲಿಯೂ ನಂಬರ್ವಾರ್ ಪುರುಷಾರ್ಥದನುಸಾರ ದೀಪವೆಂದರೇನು, ಬಿರುಗಾಳಿ ಯಾವುದು ಎಂಬುದನ್ನು ಅರಿತುಕೊಳ್ಳುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಆತ್ಮದ ಜ್ಯೋತಿ ನಂದಿ ಹೋಗಿದೆ, ಈಗ ಜ್ಯೋತಿಯನ್ನು ಬೆಳಗಿಸಲು ತಂದೆ ಬಂದಿದ್ದಾರೆ. ಯಾರಾದರೂ ಶರೀರವನ್ನು ಬಿಟ್ಟಾಗಲೂ ದೀಪವನ್ನಿಡ್ತಾರೆ, ಮತ್ತೆ ಅದನ್ನು ನಂದಿ ಹೋಗದಂತೆ ನೋಡಿಕೊಳ್ತಾರೆ. ಒಂದು ವೇಳೆ ದೀಪ ನಂದಿ ಹೋದರೆ ಆತ್ಮ ಅಂಧಕಾರದಿಂದ ಹೋಗಬೇಕಾಗ್ತದೆ ಎಂದು ತಿಳಿದು ದೀಪವನ್ನು ಬೆಳಗಿಸ್ತಾರೆ. ಸತ್ಯಯುಗದಲ್ಲಂತೂ ಈ ಮಾತುಗಳಿರೋದಿಲ್ಲ. ಅಲ್ಲಿ ಪ್ರಕಾಶದಲ್ಲಿರ್ತೀರಿ. ಹಸಿವು ಮೊದಲಾದವುಗಳ ಮಾತೇ ಇರೋದಿಲ್ಲ. ಅಲ್ಲಿ ಬಹಳಷ್ಟು ಸಂಪತ್ತು ಸಿಗ್ತದೆ. ಇಲ್ಲಿ ಘೋರ ಅಂಧಕಾರವಿದೆ. ಛೀಚಿ ಪ್ರಪಂಚವಲ್ಲವೇ? ಎಲ್ಲ ಆತ್ಮಗಳ ಜ್ಯೋತಿ ನಂದಿ ಹೋಗಿದೆ. ಎಲ್ಲರಿಗಿಂತ ಹೆಚ್ಚಿನದಾಗಿ ನಿಮ್ಮ ಜ್ಯೋತಿ ನಂದಿ ಹೋಗಿದೆ. ವಿಶೇಷವಾಗಿ ನಿಮಗಾಗಿಯೇ ತಂದೆ ಬರ್ತಾರೆ. ನಿಮ್ಮ ಜ್ಯೋತಿ ನಂದಿ ಹೋಗಿದೆ ಅಂದ ಮೇಲೆ ಈಗ ಸಕಾಶ ಎಲ್ಲಿಂದ ಸಿಗೋದು? ಮಕ್ಕಳಿಗೆ ತಿಳಿದಿದೆ, ಸಕಾಶ ತಂದೆಯಿಂದಲೇ ಸಿಗ್ತದೆ. ಕರೆಂಟ್ ತೀಕ್ಷ್ಣವಾಗಿದ್ದರೆ ಅನೇಕರಲ್ಲಿ ಹೆಚ್ಚಿನ ಪ್ರಕಾಶತೆ ಬರ್ತದೆ. ಈಗ ನೀವು ದೊಡ್ಡ ಯಂತ್ರದಿಂದ ಕರೆಂಟನ್ನು ತೆಗೆದುಕೊಳ್ಳುತ್ತಿದ್ದೀರಿ. ನೋಡಿ, ಬಾಂಬೆಯಂತಹ ನಗರಗಳಲ್ಲಿ ಎಷ್ಟೊಂದು ಮಂದಿ ಮನುಷ್ಯರಿರ್ತಾರೆ, ಎಷ್ಟು ಹೆಚ್ಚಿನ ಕರೆಂಟ್ ಬೇಕಾಗ್ತದೆ.
ಅಂದ ಮೇಲೆ ಅವಶ್ಯವಾಗಿ ಅಷ್ಟು ದೊಡ್ಡದಾದ ಯಂತ್ರವಿರುವುದು. ಹಾಗೆಯೇ ಇದು ಬೇಹದ್ದಿನ ಮಾತಾಗಿದೆ. ಇಡೀ ಪ್ರಪಂಚದ ಆತ್ಮಗಳ ಜ್ಯೋತಿ ನಂದಿ ಹೋಗಿದೆ. ಅವರಿಗೆ ಸಕಾಶವನ್ನು ಕೊಡಬೇಕಾಗಿದೆ. ಮೂಲ ಮಾತನ್ನು ತಂದೆ ತಿಳಿಸ್ತಾರೆ, ತಂದೆಯೊಂದಿಗೆ ಬುದ್ಧಿಯೋಗ ಜೋಡಿಸಿ ದೇಹಿ ಅಭಿಮಾನಿಗಳಾಗಿ. ಎಷ್ಟು ದೊಡ್ಡ ತಂದೆಯಾಗಿದ್ದಾರೆ. ಇಡೀ ಪ್ರಪಂಚದ ಪತಿತ ಮನುಷ್ಯರನ್ನು ಪಾವನ ಮಾಡುವ ಪಾರಲೌಕಿಕ ತಂದೆ ಎಲ್ಲರ ಜ್ಯೋತಿಯನ್ನು ಬೆಳಗಿಸಲು ಬಂದಿದ್ದಾರೆ. ಇಡೀ ಪ್ರಪಂಚದ ಮನುಷ್ಯಾತ್ಮರ ಜ್ಯೋತಿಯನ್ನು ಬೆಳಗಿಸ್ತಾರೆ. ತಂದೆ ಯಾರು, ಅವರು ಹೇಗೆ ಜ್ಯೋತಿಯನ್ನು ಬೆಳಗಿಸ್ತಾರೆ, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಅವರಿಗೆ ಜ್ಯೋತಿ ಸ್ವರೂಪನೆಂದು ಹೇಳ್ತಾರೆ, ಮತ್ತೆ ಸರ್ವವ್ಯಾಪಿ ಎಂದು ಹೇಳ್ತಾರೆ. ಜ್ಯೋತಿ ಸ್ವರೂಪವನ್ನು ಕರೀತಾರೆ, ಏಕೆಂದರೆ ಜ್ಯೋತಿ ನಂದಿ ಹೋಗಿದೆ. ಅಖಂಡ ಜ್ಯೋತಿಯ ಸಾಕ್ಷಾತ್ಕಾರವೂ ಆಗ್ತದೆ. ನನ್ನಿಂದ ಇಷ್ಟೊಂದು ತೇಜಸ್ಸನ್ನು ಸಹನೆ ಮಾಡಲು ಸಾಧ್ಯವಿಲ್ಲ ಎಂದು ಅರ್ಜುನ ಹೇಳಿದನೆಂದು ತೋರಿಸ್ತಾರೆ. ಈಗ ನೀವು ಮಕ್ಕಳೇ ಈ ಮಾತುಗಳನ್ನು ತಿಳಿದುಕೊಂಡಿದ್ದೀರಿ. ಎಲ್ಲರಿಗೆ ಇದನ್ನು ತಿಳಿಸಬೇಕಾಗಿದೆ. ನೀವು ಆತ್ಮರಾಗಿದ್ದೀರಿ. ಆತ್ಮಗಳು ಮೇಲಿಂದ ಇಲ್ಲಿಗೆ ಬರುತ್ತಾರೆ. ಮೊದಲು ಆತ್ಮ ಪವಿತ್ರವಾಗಿರ್ತದೆ, ಅದರಲ್ಲಿ ಸಕಾಶವಿರ್ತದೆ, ಸತೋಪ್ರಧಾನವಾಗಿರ್ತದೆ. ಸತ್ಯಯುಗದಲ್ಲಿ ಪವಿತ್ರ ಆತ್ಮರುಗಳಿರ್ತಾರೆ. ನಂತರ ಅವರು ಅಪವಿತ್ರರು ಆಗಬೇಕಾಗಿದೆ. ಯಾವಾಗ ಅಪವಿತ್ರರಾಗುವರೋ ಆಗ ಬಂದು ನಮ್ಮನ್ನು ಮುಕ್ತಗೊಳಿಸಿ, ಅರ್ಥಾತ್ ದುಃಖದಿಂದ ಮುಕ್ತ ಮಾಡಿ ಎಂದು ಪರಮಪಿತ ಪರಮಾತ್ಮನನ್ನು ಕರೀತಾರೆ. ಮುಕ್ತರನ್ನಾಗಿ ಮಾಡುವುದು ಮತ್ತು ಪಾವನರನ್ನಾಗಿ ಮಾಡುವುದು ಇವೆರಡರ ಅರ್ಥ ಬೇರೆ ಬೇರೆಯಾಗಿದೆ. ಅವಶ್ಯವಾಗಿ ಯಾರಿಂದಲೋ ಪತಿತರಾಗಿ ಆಗಿದ್ದಾರೆ. ಆದ್ದರಿಂದಲೇ ಬಾಬಾ ಬನ್ನಿ, ಬಂದು ಮುಕ್ತಗೊಳಿಸಿ ಪಾವನರನ್ನಾಗಿ ಮಾಡಿ, ಇದರಿಂದ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿ ಶಾಂತಿಯ ವರವನ್ನು ಕೊಡಿ ಎಂದು ಹೇಳ್ತಾರೆ. ತಂದೆ ತಿಳಿಸಿದ್ದಾರೆ, ಇಲ್ಲಂತೂ ನೀವು ಶಾಂತಿಯಲ್ಲಿರಲು ಸಾಧ್ಯವಿಲ್ಲ. ಸಂಪೂರ್ಣ ಶಾಂತಿ ಶಾಂತಿಧಾಮದಲ್ಲಿಯೇ ಇರುವುದು. ಸತ್ಯಯುಗದಲ್ಲಿ ಒಂದು ಧರ್ಮ ಒಂದು ರಾಜ್ಯವಿದ್ದಾಗ ಶಾಂತಿ ನೆಲೆಸಿರುವುದು, ಯಾವುದೇ ಏರುಪೇರುಗಳಿರೋದಿಲ್ಲ. ಇಲ್ಲಿ ಮನುಷ್ಯರು ಅಶಾಂತಿಯಿಂದ ಬೇಸರವಾಗ್ತಾರೆ. ಒಂದೇ ಮನೆಯಲ್ಲಿಯೇ ಎಷ್ಟೊಂದು ಕಲಹಗಳುಂಟಾಗುತ್ತಿರುತ್ತದೆ. ತಿಳಿದುಕೊಳ್ಳಿ, ಸ್ತ್ರೀ ಪುರುಷರ ನಡುವೆ ಜಗಳವಾದರೆ ತಾಯಿ, ತಂದೆ, ಮಕ್ಕಳು, ಸಹೋದರ ಸಹೋದರಿ ಮೊದಲಾದವರೆಲ್ಲರೂ ಬೇಸರವಾಗ್ತಾರೆ. ಅಶಾಂತಿಯುಳ್ಳ ಮನುಷ್ಯನು ಎಲ್ಲಿ ಹೋದರೂ ಅಶಾಂತಿಯನ್ನೇ ಹರಡುವನು. ಏಕೆಂದರೆ ಇದು ಅಸುರಿ ಸ್ವಭಾವವಲ್ಲವೇ? ಈಗ ನಿಮಗೆ ತಿಳಿದಿದೆ, ಸತ್ಯಯುಗ ಸುಖಧಾಮವಾಗಿದೆ. ಅಲ್ಲಿ ಸುಖ ಮತ್ತು ಶಾಂತಿ ಎರಡೂ ಇರ್ತದೆ ಮತ್ತು ಪರಮಧಾಮದಲ್ಲಿ ಕೇವಲ ಶಾಂತಿ ಇರ್ತದೆ. ಅದಕ್ಕೆ ಮಧುರ ಶಾಂತಿಯ ಧಾಮವೆಂದು ಹೇಳಲಾಗ್ತದೆ. ಮುಕ್ತಿಯನ್ನು ಬಯಸೋರಿಗೆ ಕೇವಲ ಇಷ್ಟನ್ನೇ ತಿಳಿಸಬೇಕು. ನಿಮಗೆ ಮುಕ್ತಿ ಬೇಕೆಂದರೆ ತಂದೆಯ ನೆನಪು ಮಾಡಿ.
ಮುಕ್ತಿಯ ನಂತರ ಜೀವನ್ಮುಕ್ತಿ ಅವಶ್ಯವಾಗಿ ಬೇಕು. ಮೊದಲು ಜೀವನ್ಮುಕ್ತರಾಗಿರ್ತಾರೆ, ನಂತರ ಜೀವನ ಬಂಧನದಲ್ಲಿ ಬರ್ತಾರೆ. ಅರ್ಧ ಅರ್ಧ ಇದೆಯಲ್ಲವೇ? ಸತೋಪ್ರಧಾನದಿಂದ ನಂತರ ಸತೋ ರಜೋ ತಮೋದಲ್ಲಿ ಅವಶ್ಯವಾಗಿ ಬರಬೇಕಾಗಿದೆ. ಕೊನೆಯಲ್ಲಿ ಯಾರು ಒಂದು ಅಥವಾ ಅರ್ಧ ಜನ್ಮಕ್ಕಾಗಿ ಬರುವವರಿದ್ದಾರೆಯೋ ಅವರೇನು ಸುಖ ದುಃಖದ ಅನುಭವ ಮಾಡ್ತಾರೆ. ನೀವಂತೂ ಎಲ್ಲದರ ಅನುಭವ ಮಾಡ್ತೀರಿ. ಏಕೆಂದರೆ ನಿಮಗೆ ತಿಳಿದಿದೆ, ನಾವಿಷ್ಟು ಜನ್ಮಗಳು ಸುಖದಲ್ಲಿರ್ತೇವೆ, ಇಷ್ಟು ಜನ್ಮಗಳು ದುಃಖದಲ್ಲಿರ್ತೇವೆ. ಹೊಸ ಪ್ರಪಂಚದಲ್ಲಿ ಇಂತಿಂಥ ಧರ್ಮದವರು ಬರಲು ಸಾಧ್ಯವಿಲ್ಲ. ಇವರ ಪಾತ್ರವೇ ನಂತರ ಬರ್ತದೆ. ಭಲೆ ಹೊಸ ಖಂಡವಾಗಿರ್ತದೆ, ಅವರಿಗೆ ಅದೇ ಹೊಸ ಪ್ರಪಂಚವೆನಿಸ್ತದೆ. ಹೇಗೆ ಬೌದ್ಧ ಖಂಡ, ಕ್ರಿಶ್ಚಿಯನ್ ಖಂಡ ಹೊಸದಾಯಿತಲ್ಲವೇ? ಅವರು ಸಹ ಸತೋರಜೋ ತಮೋದಿಂದ ಪಾರು ಮಾಡಬೇಕಾಗಿದೆ. ವೃಕ್ಷದಲ್ಲಿ ಇದೇ ರೀತಿಯಾಗ್ತದೆಯಲ್ಲವೇ? ನಿಧಾನ ನಿಧಾನವಾಗಿ ವೃದ್ಧಿಯನ್ನು ಹೊಂದುತ್ತಾ ಹೋಗ್ತದೆ. ಯಾವ ಎಲೆಗಳು ಮೊದಲು ಬರುವವೋ ಅವು ಕೆಳಗೇ ಇರ್ತವೆ. ನೋಡಿದ್ದೀರಲ್ಲವೇ? ಹೊಸ ಹೊಸ ಎಲೆಗಳು ಹೇಗೆ ಹರಡ್ತವೆ. ಚಿಕ್ಕ ಚಿಕ್ಕ ಹಚ್ಚ ಹಸುರಾದ ಎಲೆಗಳು ಚಿಗುರುತ್ತಿರುತ್ತವೆ ಮತ್ತು ಹೂ ಬಿಡ್ತವೆ. ಹೊಸ ವೃಕ್ಷ ಬಹಳ ಚಿಕ್ಕದಾಗಿರ್ತದೆ. ಹೊಸ ಬೀಜವನ್ನು ಬಿತ್ತಿದಾಗ ಅದನ್ನು ಸರಿಯಾಗಿ ಪಾಲನೆ ಮಾಡಲಿಲ್ಲವೆಂದರೆ ಒಣಗಿ ಹೋಗ್ತದೆ. ಹಾಗೆಯೇ ನೀವು ಸಹ ಹೊಸಬರ ಪಾಲನೆ ಮಾಡಲಿಲ್ಲವೆಂದರೆ ಹೊರಟು ಹೋಗ್ತಾರೆ. ತಂದೆ ಬಂದು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡ್ತಾರೆ, ಮತ್ತೆ ಅದರಲ್ಲಿ ನಂಬರ್ ವಾರ್ ಆಗ್ತಾರೆ. ರಾಜಧಾನಿ ಸ್ಥಾಪನೆಯಾಗ್ತದೆಯಲ್ಲವೇ? ಅನೇಕರು ಅನುತ್ತೀರ್ಣರಾಗ್ತಾರೆ. ಮಕ್ಕಳ ಸ್ಥಿತಿ ಹೇಗಿದೆಯೋ ಅದರಂತೆಯೇ ತಂದೆಯಿಂದ ಪ್ರೀತಿ ಸಿಗ್ತದೆ. ಕೆಲವು ಮಕ್ಕಳಿಗೆ ಬಾಹ್ಯ ರೂಪದಲ್ಲಿ ಪ್ರೀತಿ ಮಾಡಲಾಗ್ತದೆ. ಕೆಲವರು ಬರೀತಾರೆ, ಬಾಬಾ ನಾನು ಅನುತ್ತೀರ್ಣರಾದೆನು, ಪತಿತರಾಗಿದ್ದೇನೆ ಎಂದು. ಈಗ ಅಂಥವರ ಕೈಯನ್ನು ಯಾರು ಹಿಡಿಯುವರು? ಅಂಥವರು ತಂದೆಯ ಹೃದಯವನ್ನೇರಲು ಸಾಧ್ಯವಿಲ್ಲ. ಪವಿತ್ರರಿಗೆ ತಂದೆ ಆಸ್ತಿ ಕೊಡ್ತಾರೆ. ಮೊದಲು ಒಬ್ಬೊಬ್ಬರಿಂದ ಪೂರ್ಣ ಸಮಾಚಾರ ಕೇಳಿ ಲೆಕ್ಕವನ್ನು ತೆಗೆದುಕೊಳ್ತಾರೆ. ಎಂತಹ ಸ್ಥಿತಿಯೋ ಅಂತಹ ಪ್ರೀತಿ. ಭಲೆ ಹೊರಗಿನಿಂದ ಪ್ರೀತಿ ಮಾಡ್ತಾರೆ, ಆದರೆ ಒಳಗೆ ಗೊತ್ತಿರ್ತದೆ ಇವರು ಸಂಪೂರ್ಣ ಬುದ್ಧು ಆಗಿದ್ದಾರೆ. ಸೇವೆ ಮಾಡುವುದಿಲ್ಲವೆಂದು ವಿಚಾರವಂತೂ ಇರುತ್ತದೆಯಲ್ಲವೇ? ಅಜ್ಞಾನ ಕಾಲದಲ್ಲಿಯೂ ಚೆನ್ನಾಗಿ ಸಂಪಾದನೆ ಮಾಡುವವರಿದ್ದರೆ ಅವರನ್ನು ತಂದೆಯೂ ಸಹ ಬಹಳ ಪ್ರೀತಿಯಿಂದ ನೋಡಿಕೊಳ್ತಾರೆ. ಸಂಪಾದನೆ ಮಾಡದಿದ್ದರೆ ತಂದೆಗೂ ಸಹ ಅಷ್ಟೊಂದು ಪ್ರೀತಿ ಇರೋದಿಲ್ಲ. ಅಂದಾಗ ಇಲ್ಲಿಯೂ ಹಾಗೆಯೇ ಮಕ್ಕಳು ಹೊರಗೂ ಸೇವೆ ಮಾಡುತ್ತಾರಲ್ಲವೇ? ಭಲೆ ಯಾವುದೇ ಧರ್ಮದವರಿರಬಹುದು, ಅವರಿಗೂ ತಿಳಿಸಿಕೊಡಬೇಕು. ತಂದೆಯನ್ನು ಮುಕ್ತಿದಾತನೆಂದು ಕರೆಯಲಾಗುತ್ತದೆಯಲ್ಲವೇ? ಅಂದಾಗ ಮುಕ್ತಿದಾತ ಮತ್ತು ಮಾರ್ಗದರ್ಶಕನು ಯಾರು ಎಂಬ ಪರಿಚಯ ಅವರಿಗೆ ಕೊಡಬೇಕಾಗಿದೆ. ಪರಮಪಿತ ಪರಮಾತ್ಮ ಬರ್ತಾರೆ, ಎಲ್ಲರನ್ನೂ ಮುಕ್ತರನ್ನಾಗಿ ಮಾಡ್ತಾರೆ. ತಂದೆ ತಿಳಿಸ್ತಾರೆ, ಇಷ್ಟೊಂದು ಪತಿತರಾಗಿದ್ದೀರಿ, ಪವಿತ್ರತೆಯೇ ಇಲ್ಲ. ಈಗ ನನ್ನ ನೆನಪು ಮಾಡಿ. ತಂದೆ ಪರಮ ಪವಿತ್ರನಾಗಿದ್ದಾರೆ. ಉಳಿದವರೆಲ್ಲರೂ ಅವಶ್ಯವಾಗಿ ಪವಿತ್ರರಿಂದ ಅಪವಿತ್ರರಾಗಿದ್ದಾರೆ. ಪುನರ್ಜನ್ಮ ತೆಗೆದುಕೊಳ್ತಾ ತೆಗೆದುಕೊಳ್ತಾ ಕೆಳಗಿಳಿತಾ ಬರ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಅದರಿಂದ ತಂದೆ ಸಲಹೆ ನೀಡ್ತಾರೆ, ನೀವು ನನ್ನ ನೆನಪು ಮಾಡಿದರೆ ಪಾವನರಾಗ್ತೀರಿ. ಈಗ ಮೃತ್ಯು ಸಮ್ಮುಖದಲ್ಲಿ ನಿಂತಿದೆ. ಹಳೆಯ ಪ್ರಪಂಚದ ಅಂತ್ಯವಾಗಿದೆ. ಮಾಯೆಯದ್ದು ಎಷ್ಟೊಂದು ಆಡಂಬರವಿದೆ. ಆದ್ದರಿಂದ ಮನುಷ್ಯರು ಇದೇ ಸ್ವರ್ಗವೆಂದು ತಿಳಿಯುತ್ತಾರೆ. ವಿದ್ಯುತ್, ವಿಮಾನ ಮೊದಲಾದವ ಎಲ್ಲವೂ ಮಾಯೆಯ ಶೋ ಆಗಿದೆ. ಈಗ ಇದು ಸಮಾಪ್ತಿಯಾಗಲಿದೆ. ಮತ್ತೆ ಸ್ವರ್ಗದ ಸ್ಥಾಪನೆಯಾಗುವುದು. ಈ ವಿದ್ಯುತ್ ಇತ್ಯಾದಿ ಎಲ್ಲವೂ ಸ್ವರ್ಗದಲ್ಲಿಯೂ ಇರ್ತದೆ. ಅಂದಾಗ ಇದೆಲ್ಲವೂ ಸ್ವರ್ಗಕ್ಕೆ ಹೇಗೆ ಬರ್ತದೆ? ಅವಶ್ಯವಾಗಿ ಇದನ್ನು ತಿಳಿದಿರುವವರು ಬೇಕಲ್ಲವೇ? ನಿಮ್ಮ ಬಳಿ ಬಹಳಷ್ಟು ಮಂದಿ ಒಳ್ಳೊಳ್ಳೆಯ ತಿಳುವಳಿಕೆ ಉಳ್ಳವರು ಬರ್ತಾರೆ. ಅವರು ರಾಜಧಾನಿಯಲ್ಲಂತೂ ಬರುವುದಿಲ್ಲ, ಆದರೂ ಸಹ ನಿಮ್ಮ ಪ್ರಜೆಗಳಲ್ಲಿ ಬರ್ತಾರೆ. ಇಂಜಿನಿಯರಿಂಗ್ ಮೊದಲಾದವುಗಳನ್ನು ಕಲಿತಿರುವ ಒಳ್ಳೊಳ್ಳೆಯ ಕೌಶಲ್ಯವುಳ್ಳವರು ಬರ್ತಾರೆ. ಈ ಫ್ಯಾಷನ್ ಎಲ್ಲವೂ ವಿದೇಶದಿಂದ ಬರ್ತದೆ. ಆದ್ದರಿಂದ ವಿದೇಶದವರಿಗೂ ಸಹ ನೀವು ಶಿವ ತಂದೆಯ ಪರಿಚಯ ಕೊಡಬೇಕಾಗಿದೆ. ತಂದೆಯ ನೆನಪು ಮಾಡಿ ಎಂದು ತಿಳಿಸಬೇಕಾಗಿದೆ. ನೀವು ಸಹ ಯೋಗದಲ್ಲಿರುವ ಪುರುಷಾರ್ಥ ಬಹಳ ಮಾಡಬೇಕಾಗಿದೆ. ಇದರಲ್ಲಿಯೇ ಬಹಳಷ್ಟು ಮಾಯೆಯ ಬಿರುಗಾಳಿಗಳು ಬರ್ತವೆ. ಕೇವಲ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ತಿಳಿಸ್ತಾರೆ. ಇದು ಸಹ ಒಳ್ಳೆಯ ಮಾತಾಗಿದೆಯಲ್ಲವೇ? ಕ್ರಿಸ್ತನೂ ಸಹ ಅವರ ರಚನೆಯಾಗಿದ್ದಾರೆ. ರಚಯಿತನಾದ ಪರಮಾತ್ಮ ಒಬ್ಬರೇ ಆಗಿದ್ದಾರೆ. ಉಳಿದೆಲ್ಲವೂ ಅವರ ರಚನೆಯಾಗಿದೆ. ಆಸ್ತಿಯು ರಚಯಿತನಿಂದಲೇ ಸಿಗ್ತದೆ. ಇಂತಿಂತಹ ಒಳ್ಳೊಳ್ಳೆಯ ವಿಚಾರಗಳನ್ನು ಬರೆದಿಟ್ಟುಕೊಳ್ಳಬೇಕು. ಎಲ್ಲರನ್ನೂ ದುಃಖದಿಂದ ಮುಕ್ತರನ್ನಾಗಿ ಮಾಡುವುದು ತಂದೆಯ ಮುಖ್ಯ ಕರ್ತವ್ಯವಾಗಿದೆ. ಅವರು ಸುಖಧಾಮ ಮತ್ತು ಶಾಂತಿಧಾಮದ ಬಾಗಿಲನ್ನು ತೆರೀತಾರೆ. ಹೇ ಮುಕ್ತಿದಾತ, ದುಃಖದಿಂದ ಮುಕ್ತ ಮಾಡು, ನಮ್ಮನ್ನು ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಅವರಿಗೇ ಹೇಳ್ತಾರೆ. ಇಲ್ಲಿ ಸುಖಧಾಮವಾಗಿದ್ದಾಗ ಉಳಿದೆಲ್ಲ ಆತ್ಮಗಳು ಶಾಂತಿಧಾಮದಲ್ಲಿರ್ತಾರೆ. ಸ್ವರ್ಗದ ಬಾಗಿಲನ್ನು ತಂದೆಯೇ ತೆರೀತಾರೆ. ಒಂದನೆಯದಾಗಿ ಹೊಸ ಪ್ರಪಂಚ ಮತ್ತು ಎರಡನೆಯದಾಗಿ ಶಾಂತಿಧಾಮದ ಬಾಗಿಲು ತೆರೀತದೆ. ಈಗ ಯಾವ ಆತ್ಮಗಳು ಅಪವಿತ್ರರಾಗಿದ್ದಾರೆಯೋ ಅವರಿಗೆ ತಂದೆ ಶ್ರೀಮತ ಕೊಡ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪಗಳು ತುಂಡಾಗುವವು. ಈಗ ಯಾರ್ಯಾರು ಪುರುಷಾರ್ಥ ಮಾಡುವರೋ ಅವರು ತಮ್ಮ ಧರ್ಮದಲ್ಲಿ ಶ್ರೇಷ್ಠ ಪದವಿ ಪಡೀತಾರೆ. ಪುರುಷಾರ್ಥ ಮಾಡದಿದ್ದರೆ ಕಡಿಮೆ ಪದವಿ ಪಡೀತಾರೆ. ಇಂತಹ ಒಳ್ಳೊಳ್ಳೆಯ ವಿಚಾರಗಳನ್ನು ಬರೆದಿಟ್ಟುಕೊಳ್ಳಿ, ಇವು ಸಮಯದಲ್ಲಿ ಉಪಯೋಗಕ್ಕೆ ಬರ್ತವೆ. ತಿಳಿಸಿ, ನಾವು ಶಿವತಂದೆಯ ಪರಿಚಯ ತಿಳಿಸ್ತೇವೆ. ಅದಕ್ಕೆ ಮನುಷ್ಯರು ಇವರು ಯಾರು, ಪರಮಪಿತ ಪರಮಾತ್ಮ ಶಿವನ ಪರಿಚಯವನ್ನು ತಿಳಿಸುತ್ತಾರೆಂದು ಹೇಳ್ತಾರೆ.
ಆಗ ತಿಳಿಸಿ, ನೀವು ಆತ್ಮದ ರೂಪದಲ್ಲಿ ಎಲ್ಲರೂ ಪರಸ್ಪರ ಸಹೋದರರಾಗಿದ್ದೀರಿ ಮತ್ತು ಪ್ರಜಾಪಿತ ಬ್ರಹ್ಮನ ಮೂಲಕ ರಚನೆಯನ್ನು ರಚಿಸೋದರಿಂದ ಶರೀರದ ಲೆಕ್ಕದಲ್ಲಿ ಸಹೋದರ ಸಹೋದರಿಯರಾಗ್ತೀರಿ. ಪರಮಪಿತ ಪರಮಾತ್ಮ ಯಾರಿಗೆ ಮುಕ್ತಿದಾತ ಮಾರ್ಗದರ್ಶಕನೆಂದು ಹೇಳುವರೋ ಅವರ ಪರಿಚಯವನ್ನು ನಾವು ನಿಮಗೆ ತಿಳಿಸ್ತೇವೆ. ಅವಶ್ಯವಾಗಿ ಪರಮಾತ್ಮ ನಮಗೆ ತಿಳಿಸಿದ್ದಾರೆ, ಆದ್ದರಿಂದ ನಿಮಗೆ ತಿಳಿಸ್ತೇವೆ. ಸನ್ ಶೋಸ್ ಫಾದರ್ ಇದನ್ನೂ ಸಹ ತಿಳಿಸಬೇಕು. ಆತ್ಮ ಸಂಪೂರ್ಣ ಸೂಕ್ಷ್ಮ ನಕ್ಷತ್ರವಾಗಿದೆ. ಈ ಸ್ಥೂಲ ಕಣ್ಣುಗಳಿಂದ ಅದನ್ನು ನೋಡಲಾಗುವುದಿಲ್ಲ, ದಿವ್ಯ ದೃಷ್ಟಿಯಿಂದ ಸಾಕ್ಷಾತ್ಕಾರವಾಗ್ತದೆ. ಆತ್ಮ ಬಿಂದುವಾಗಿದೆ, ಅದರ ಸಾಕ್ಷಾತ್ಕಾರದಿಂದೇನೂ ಲಾಭವಿಲ್ಲ. ತಂದೆಯೂ ಸಹ ಬಿಂದುವಾಗಿದ್ದಾರೆ, ಅವರನ್ನು ಪರಮಾತ್ಮನೆಂದು ಕರೆಯಲಾಗ್ತದೆ. ಆತ್ಮ ಮತ್ತು ಪರಮಾತ್ಮನ ರೂಪ ಒಂದೇ ಆಗಿದೆ. ಆದರೆ ಅವರು ಪರಮ ಆತ್ಮ ಜ್ಞಾನ ಪೂರ್ಣನಾಗಿದ್ದಾರೆ, ಜ್ಞಾನ ಸಾಗರ ಆನಂದ ಸಾಗರನಾಗಿದ್ದಾರೆ, ಮುಕ್ತಿದಾತ ಮತ್ತು ಮಾರ್ಗದರ್ಶಕನಾಗಿದ್ದಾರೆ. ಅವರನ್ನು ಬಹಳ ಮಹಿಮೆ ಮಾಡಬೇಕು. ಅವಶ್ಯವಾಗಿ ತಂದೆ ಬರ್ತಾರೆ, ಆಗಲೇ ಎಲ್ಲರನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರಲ್ಲವೇ? ತಂದೆ ಬಂದು ಜ್ಞಾನ ತಿಳಿಸ್ತಾರೆ. ಆತ್ಮ ಅತಿ ಸೂಕ್ಷ್ಮ ಬಿಂದುವಾಗಿದೆ, ನಾನು ಅತಿ ಸೂಕ್ಷ್ಮವಾಗಿದ್ದೇನೆ. ಜ್ಞಾನವನ್ನು ಅವಶ್ಯವಾಗಿ ಯಾರ ಶರೀರದಲ್ಲಾದರೂ ಪ್ರವೇಶವಾಗಿ ಕೊಡುತ್ತಾರಲ್ಲವೇ? ತಂದೆ ತಿಳಿಸ್ತಾರೆ, ನಾನು ಈ ಬ್ರಹ್ಮಾರವರ ಆತ್ಮದ ಪಕ್ಕದಲ್ಲಿ ಬಂದು ಕುಳಿತುಕೊಳ್ತೇನೆ. ನನ್ನಲ್ಲಿ ಶಕ್ತಿ ಇದೆ. ಕರ್ಮೇಂದ್ರಿಯಗಳು ಸಿಕ್ಕಿತೆಂದರೆ ನಾನು ಮಾಲೀಕನಾದೆನು. ಈ ಕರ್ಮೇಂದ್ರಿಯಗಳ ಮೂಲಕ ಕುಳಿತು ತಿಳಿಸಿಕೊಡ್ತೇನೆ. ಇವರಿಗೆ ಆಡಮ್ ಎಂತಲೂ ಕರೆಯಲಾಗ್ತದೆ. ಆಡಮ್ ಮೂಲ ಪುರುಷನಾಗಿದ್ದಾರೆ. ಮನುಷ್ಯರ ವಂಶಾವಳಿ ಇದೆಯಲ್ಲವೇ? ಇವರು ಮಹಾಪಿತನೂ ಆಗಿದ್ದಾರೆ. ಇವರಿಂದ ರಚನೆಯಾಗ್ತದೆ. ಹಳೆಯ ವ್ಯಕ್ತಿಯಾಗಿದ್ದಾರೆ, ಆದರೆ ತಂದೆ ದತ್ತು ಮಾಡಿಕೊಂಡಿದ್ದಾರೆ. ಇಲ್ಲದಿದ್ದರೆ ಬ್ರಹ್ಮ ಎಲ್ಲಿಂದ ಬರುವರು? ಬ್ರಹ್ಮ ತಂದೆಯ ಹೆಸರು ಯಾರಿಗೂ ತಿಳಿದಿಲ್ಲ. ಬ್ರಹ್ಮ, ವಿಷ್ಣು, ಶಂಕರ ಇದು ಯಾರ ರಚನೆಯಾದರೂ ಇರಬೇಕಲ್ಲವೇ? ರಚಯಿತ ಒಬ್ಬರೇ ಆಗಿದ್ದಾರೆ. ತಂದೆ ಈ ಬ್ರಹ್ಮರವರನ್ನು ದತ್ತು ಮಾಡಿಕೊಂಡಿದ್ದಾರೆ. ಇದನ್ನು ಚಿಕ್ಕ ಮಕ್ಕಳು ಕುಳಿತು ತಿಳಿಸಿದರೂ ಇದು ಬಹಳ ದೊಡ್ಡ ಜ್ಞಾನವೆಂದು ಹೇಳ್ತಾರೆ. ಯಾವ ಮಕ್ಕಳಿಗೆ ಚೆನ್ನಾಗಿ ಧಾರಣೆಯಾಗುತ್ತದೆಯೋ ಅವರಿಗೆ ಬಹಳ ಖುಷಿ ಇರುವುದು, ಎಂದೂ ಆಕಳಿಕೆ ಬರೋದಿಲ್ಲ. ತಿಳಿದುಕೊಳ್ಳುವವರು ಅಲ್ಲವೆಂದರೆ ಆಕಳಿಸ್ತಾ ಇರುವರು. ಇಲ್ಲಂತೂ ನಿಮಗೆ ಎಂದೂ ಆಕಳಿಕೆ ಬರಬಾರದು. ಸಂಪಾದನೆಯ ಸಮಯದಲ್ಲಿ ಎಂದೂ ಆಕಳಿಕೆ ಬರೋದಿಲ್ಲ. ಗ್ರಾಹಕರು ಬರೋದಿಲ್ಲ, ವ್ಯಾಪಾರವಾಗುತ್ತಿಲ್ಲವೆಂದರೆ ಆಕಳಿಕೆ ಬರುತ್ತಿರುತ್ತದೆ. ಹಾಗೆಯೇ ಇಲ್ಲಿಯೂ ಸಹ ಧಾರಣೆಯಾಗೋದಿಲ್ಲ. ಕೆಲವರಂತೂ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ, ಏಕೆಂದರೆ ದೇಹಾಭಿಮಾನವಿದೆ. ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳುವುದಿಲ್ಲ. ಯಾವುದಾದರೊಂದು ಹೊರಗಿನ ಮಾತುಗಳು ನೆನಪಿಗೆ ಬಂದು ಬಿಡ್ತವೆ. ಜ್ಞಾನ ಬಿಂದುಗಳನ್ನು ಸಹ ಬರೆದುಕೊಳ್ಳುವುದಿಲ್ಲ. ಈ ಅಂಶ ಬಹಳ ಚೆನ್ನಾಗಿದೆ ಎಂದು ಕೇಳಿದ ತಕ್ಷಣವೇ ಬುದ್ಧಿವಂತ ಮಕ್ಕಳು ಬರೆದಿಟ್ಟುಕೊಳ್ತಾರೆ.
ವಿದ್ಯಾರ್ಥಿಗಳ ಚಲನೆ ಸಹ ಶಿಕ್ಷಕರಿಗೆ ಕಾಣಿಸುತ್ತದೆಯಲ್ಲವೇ? ಬುದ್ಧಿವಂತ ಶಿಕ್ಷಕರ ದೃಷ್ಟಿ ಎಲ್ಲ ವಿದ್ಯಾರ್ಥಿಗಳ ಕಡೆ ಇರ್ತದೆ. ಇದರ ಆಧಾರದಿಂದಲೇ ವಿದ್ಯಾಭ್ಯಾಸದ ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ, ನಡವಳಿಕೆಯ ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. ಇವರೆಷ್ಟು ಗೈರು ಹಾಜರಾಗಿದ್ದರು ಎಂಬ ಲೆಕ್ಕವನ್ನೂ ತೆಗೀತಾರೆ. ಆದರೆ ಇಲ್ಲಂತೂ ಹಾಜರಿರ್ತಾರೆ, ಆದರೆ ಏನನ್ನೂ ತಿಳಿದುಕೊಳ್ಳೋದಿಲ್ಲ, ಧಾರಣೆಯೂ ಆಗೋದಿಲ್ಲ. ಬಾಬಾ ಏನು ಮಾಡುವುದು, ಬುದ್ಧಿ ಮಂದವಾಗಿದೆ, ಧಾರಣೆಯಾಗುವುದಿಲ್ಲವೆಂದು ಕೆಲವರು ಹೇಳ್ತಾರೆ. ಇದು ನಿಮ್ಮದೇ ಕರ್ಮಗಳ ಲೆಕ್ಕಾಚಾರವಾಗಿದೆ. ತಂದೆಯಂತೂ ಒಂದೇ ಸಮನಾದ ಪುರುಷಾರ್ಥ ಮಾಡಿಸ್ತಾರೆ. ನಿಮ್ಮ ಅದೃಷ್ಟದಲ್ಲಿಲ್ಲವೆಂದರೆ ಏನು ಮಾಡುವುದು? ಶಾಲೆಯಲ್ಲಿಯೂ ಸಹ ಕೆಲವರು ಅನುತ್ತೀರ್ಣ, ಕೆಲವರು ಉತ್ತೀರ್ಣ ಮತ್ತು ಇನ್ನೂ ಕೆಲವರು ಅನುತ್ತೀರ್ಣರಾಗ್ತಾರೆ. ಇದು ಬೇಹದ್ದಿನ ವಿದ್ಯೆಯಾಗಿದೆ. ಇದನ್ನು ಬೇಹದ್ದಿನ ತಂದೆಯೇ ಓದಿಸ್ತಾರೆ. ಅನ್ಯ ಧರ್ಮದವರು ಗೀತೆಯ ಮಾತನ್ನೇ ತಿಳಿದುಕೊಳ್ಳುವುದಿಲ್ಲ. ಆದ್ದರಿಂದ ದೇಶವನ್ನು ನೋಡಿ ತಿಳಿಸಬೇಕಾಗ್ತದೆ. ಮೊಟ್ಟ ಮೊದಲಿಗೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಪರಿಚಯ ಕೊಡಬೇಕಾಗಿದೆ. ಅವರು ಹೇಗೆ ಮುಕ್ತಿದಾತ ಮಾರ್ಗದರ್ಶಕನಾಗಿದ್ದಾರೆ ಎಂಬುದನ್ನು ತಿಳಿಸಬೇಕಾಗಿದೆ. ಸ್ವರ್ಗದಲ್ಲಿ ಈ ವಿಕಾರವಿರೋದಿಲ್ಲ. ಈ ಸಮಯದಲ್ಲಿ ಇದಕ್ಕೆ ಪತಿತ ರಾಜ್ಯವೆಂದು ಹೇಳಲಾಗ್ತದೆ. ಹಳೆಯ ಪ್ರಪಂಚವಾಗಿದೆಯಲ್ಲವೇ? ಇದಕ್ಕೆ ಸತ್ಯಯುಗವೆಂದು ಹೇಳೋದಿಲ್ಲ. ಹೊಸ ಪ್ರಪಂಚವಿತ್ತು, ಆದರೆ ಈಗ ಹಳೆಯದಾಗಿದೆ. ಮಕ್ಕಳಲ್ಲಿ ಯಾರಿಗೆ ಸರ್ವೀಸಿನ ಉಮಂಗವಿದೆಯೋ ಅವರು ಇವೆಲ್ಲ ಅಂಶಗಳನ್ನು ಬರೆದಿಟ್ಟುಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ವಿದ್ಯೆಯಲ್ಲಿ ಬಹಳ ಬಹಳ ಸಂಪಾದನೆ ಇದೆ. ಆದ್ದರಿಂದ ಖುಷಿ ಖುಷಿಯಿಂದ ಸಂಪಾದನೆ ಮಾಡಿಕೊಳ್ಳಬೇಕಾಗಿದೆ. ಓದುವ ಸಮಯದಲ್ಲಿ ಎಂದೂ ಆಕಳಿಕೆ ಇತ್ಯಾದಿ ಬರಬಾರದು. ಬುದ್ಧಿಯೋಗ ಅಲ್ಲಿ ಇಲ್ಲಿ ಅಲೆಯಬಾರದು. ಒಳ್ಳೊಳ್ಳೆಯ ಅಂಶಗಳನ್ನು ಬರೆದುಕೊಂಡು ಧಾರಣೆ ಮಾಡ್ತಾ ಇರಿ. ಪವಿತ್ರರಾಗಿ ತಂದೆಯ ಹೃದಯವನ್ನು ಪಡೆಯುವಂತಹ ಅಧಿಕಾರಿಗಳಾಗಬೇಕಾಗಿದೆ. ಸೇವೆಯಲ್ಲಿ ಬುದ್ಧಿವಂತರಾಗಬೇಕಾಗಿದೆ. ಒಳ್ಳೆಯ ಸಂಪಾದನೆ ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಂದಲೂ ಮಾಡಿಸಬೇಕಾಗಿದೆ. ವರದಾನ: ಮರುಜೀವ ಜನ್ಮದ ಸ್ಮೃತಿಯಿಂದ ಸರ್ವಕರ್ಮ ಬಂಧನಗಳನ್ನು ಸಮಾಪ್ತಿ ಮಾಡುವಂತಹ ಕರ್ಮಯೋಗಿ ಭವ. ಈ ಮರುಜೀವ ದಿವ್ಯ ಜನ್ಮ ಕರ್ಮ ಬಂಧನದ ಜನ್ಮ ಅಲ್ಲ, ಇದು ಕರ್ಮಯೋಗಿ ಜನ್ಮವಾಗಿದೆ. ಈ ಅಲೌಕಿಕ ದಿವ್ಯ ಜನ್ಮದಲ್ಲಿ ಬ್ರಾಹ್ಮಣ ಆತ್ಮ ಸ್ವತಂತ್ರವಾಗಿದೆ ಹೊರತು ಪರತಂತ್ರವಲ್ಲ. ಈ ದೇಹ ಲೋನ್ನಲ್ಲಿ ಸಿಕ್ಕಿರುವುದಾಗಿದೆ. ಇಡೀ ವಿಶ್ವದ ಸೇವೆಗಾಗಿ ಹಳೆಯ ಶರೀರದಲ್ಲಿ ತಂದೆ ಶಕ್ತಿ ತುಂಬಿ ನಡೆಸ್ತಿದ್ದಾರೆ. ಜವಾಬ್ದಾರಿ ತಂದೆಯದ್ದಾಗಿದೆ ಹೊರತು ನಿಮ್ಮದಲ್ಲ. ತಂದೆ ಸೂಚನೆ ನೀಡಿದ್ದಾರೆ, ಕರ್ಮ ಮಾಡಿ ಎಂದು. ನೀವು ಸ್ವತಂತ್ರ ಆಗುವಿರಿ. ನಡೆಸುವಂತಹ ತಂದೆ ನಡೆಸುತ್ತಿದ್ದಾರೆ. ಇದೇ ವಿಶೇಷ ಧಾರಣೆಯಿಂದ ಕರ್ಮ ಬಂಧನಗಳನ್ನು ಸಮಾಪ್ತಿ ಮಾಡಿ ಕರ್ಮಯೋಗಿಗಳಾಗಿ. ಸುವಾಕ್ಯ: ಸಮಯದ ಸಮೀಪತೆಯ ಬುನಾದಿಯಾಗಿದೆ ಬೇಹದ್ದಿನ ವೈರಾಗ್ಯ ವೃತ್ತಿ. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ಎಷ್ಟೆಷ್ಟು ನೆನಪಿನಲ್ಲಿರ್ತೀರಿ ಅಷ್ಟು ಅನುಭವ ಮಾಡುವಿರಿ. ನಾನು ಒಂಟಿಯಲ್ಲ, ಆದರೆ ಬಾಪ್ದಾದ ಸದಾ ಜೊತೆ ಇದ್ದಾರೆ. ಯಾವುದೇ ಸಮಸ್ಯೆ ಮುಂದೆ ಬಂದರೆ ಇದೇ ಸ್ಮೃತಿಯಲ್ಲಿರಲಿ, ನಾನು ಕಂಬೈನ್ಡ್ ಆಗಿದ್ದೇನೆ, ಆಗ ಗಾಬರಿಯಾಗುವುದಿಲ್ಲ. ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಯಾವುದೇ ಕಷ್ಟದ ಕಾರ್ಯ ಸಹಜವಾಗುವುದು. ತಮ್ಮ ಎಲ್ಲ ಹೊರೆ ತಂದೆಯ ಮೇಲಿಟ್ಟು ಸ್ವಯಂ ಹಗುರವಾಗಿ ಬಿಡಿ. ಆಗ ಸದಾ ತಮ್ಮ ಖುಷಿಯ ಅದೃಷ್ಟವಂತ ಅನುಭವ ಮಾಡುವಿರಿ ಮತ್ತು ಫರಿಷ್ಠೆಯ ಸಮಾನ ನರ್ತಿಸುತ್ತಿರುವಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಎಲ್ಲದಕ್ಕಿಂತ ದೊಡ್ಡ ಅಸುರಿ ಸ್ವಭಾವ ಯಾವುದಾಗಿದೆ? ಅದು ನೀವು ಮಕ್ಕಳಲ್ಲಿರಬಾರದು. ಅಶಾಂತಿಯನ್ನು ಹರಡುವುದು ಎಲ್ಲದಕ್ಕಿಂತ ದೊಡ್ಡ ಅಸುರಿ ಸ್ವಭಾವವಾಗಿದೆ. ಅಶಾಂತಿ ಹರಡುವುದರಿಂದ ಮನುಷ್ಯರು ಬೇಸರವಾಗ್ತಾರೆ. ಅವರು ಎಲ್ಲಿ ಹೋಗುವರೋ ಅಲ್ಲೆಲ್ಲ ಅಶಾಂತಿಯನ್ನು ಹರಡುತ್ತಾರೆ. ಆದ್ದರಿಂದಲೇ ಭಗವಂತನಿಂದ ಶಾಂತಿಯ ವರವನ್ನು ಬೇಡುತ್ತಾರೆ. ಒಳ್ಳೆಯದು. ಓಂ ಶಾಂತಿ.